ದೇವರ ಗೆಳೆಯ ಬಪ್ಪಣ್ಣ ಕ್ವಾನೇಶ್ವರ ದೈತನ ಹೊಡಿಬೇಕಾದ್ರ
ಹೌದು. ತಪ್ಪಿಗೆ.
ದೇವರ ಗೆಳೆಯ ಬಪ್ಪಣ್ಣ ಏನು ಮಾಡಿದಪ್ಪ ಅಂತ ಕೇಳಿದ್ರ, ಆಹುತಿ ಕಂಬಾರ ಮಾಡತಕ್ಕಂಥ ಬೆಂಕಿ ಒಳಗ ಶಾಂತ ರೀತಿಯಿಂದ ಜಿಗದಾನ ಅಂತ ಅವ್ರು ಹೇಳಿದರು.
ಹೌದು ಹೌದು.
ನೋಡ್ರಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕ್ರಾಂತಿ ಮಾಡಿದಾಗ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು, ಜಗಕ್ಕೆಲ್ಲ ಗೊತ್ತದ. ಹಂಗ ಕ್ವಾನೇಶ್ವರ ದೈತನ ಹೊಡಿಬೇಕಾಗಿದ್ರೆ ಮೊದಲ ದೈತವ, ಆ ದೈತನನ್ನು ಹೊಡಿಬೇಕಾದ್ರೆ ಕ್ರಾಂತಿ ಮಾಡಿದಾಗ ಮಾತ್ರ ಸಾಧ್ಯ ಐತೆ ಅಂತ ಒಳ್ಳೆ ಉದಾಹರಣೆ ಕೊಟ್ಟು ಮಾತಿಗೆ ಮಾತು ಟಕ್ಕರ್ ಮುರಿದು ಕೊಟ್ಟು ಪುಂಡ್ಲಿಕನ್ನ ನಿನಗೆ ಧನ್ಯವಾದಗಳು.
ಹೌದಾ?
ಒಂದ್ಸರಿ ಚಪ್ಪಾಳೆ ತಟ್ರಿ ಸರ್.
ಅಡಿ ಚಪ್ಪಾಯ ಅಡಿ ರಮೇಶನ.
ಶಾಂತಕ್ಕ, ಇನ್ನು ನೀ ಮುರಿದು ಮಾತಾಡ್ಬೇಕು.
ಹೌದು
ಪುಂಡ್ಲಿಕನ್ನ ಏನು ಮಾತಾಡಲ್ಲ ಆ ವಿಷಯಕ್ಕೆ ನೀ ವಿಷಯ ಟಚ್ ಕೊಟ್ಟು ಮುರಿದು ಮಾತಾಡ್ಬೇಕು.
ಹೌದು
ಮತ್ತು ಇವ್ ಹೇಳ್ಯಾನ ಗಂಡನ ಮನ್ಯಾಗ ಕ್ರಾಂತಿ ಮಾಡ್ಬೇಕಂತ ಹೇಳ್ಯಾನ. ಯವ್ವ ಇವ್ ಹೇಳಿದ್ ನೀ ಮಾಡಿ ಎಲ್ಲೇರಿ. ಹ್ಞೂ, ಯಾಕಂದ್ರೆ ಗಂಡನ ಮನ್ಯಾಗ ಶಾಂತ ಇರ್ಬೇಕು.
ಹೌದು
ಹೌದು, ಮತ್ತು ಗಂಡನ ಮನ್ಯಾಗ ಇವ್ ಹೇಳ್ದಂಗೆ ಮಾಡ್ರಿ ಹಂಗೆ ನಡೀತೈತಿ ಹಲವು. ಹಾಂ, ಇವ್ ತನ್ನ ಮಜಲು ಹೇಳಲೆ ಅಂತ ಹೇಳಿ ಹೇಳ್ಯಾನ ಇವ.
ಹೌದು
ಹ್ಞೂ, ಯಾಕಂತ ಕೇಳಿದ್ರೆ ಪುಂಡ್ಲಿಕನ್ನ ತನ್ನ ಮಜಲಿನೊಳಗೆ ಏನು ಹೇಳ್ಬೇಕಾದ್ರೂ ಮಾತಾಡ್ಯಾನವ. ಕ್ರಾಂತಿ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕು, ಶಾಂತಿ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡಬೇಕು.
ಹೌದು
ಅದಕ್ಕೆಲ್ಲ ಬಲ್ಲವ್ರು ಯಾರ್ದಾರ ಅಂತ ಕೇಳ್ರೆ ನಮ್ಮ ಶಾಂತಕ್ಕದಾಳ. ಅದಕ್ಕೆ ಹೇಳ್ತಾರೆ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿದ್ದು ಬಲವಿಲ್ಲ, ಎಲ್ಲರಿಗೆ ಸಾಹಿತ್ಯವಿಲ್ಲೆಂದ ಸರ್ವಜ್ಞ ಎಂಬ ಉಕ್ತಿಯಂತೆ.
ಹೌದು
ಅದಕ್ಕೆ ಎದಕ್ಕೆ ಕ್ರಾಂತಿ ಮಾಡಬೇಕು, ಅದಕ್ಕೆ ಕ್ರಾಂತಿ ಮಾಡಬೇಕು. ಕ್ರಾಂತಿ ಬಗ್ಗೆ ವಿಷಯ ಭಾಳ ಚೆನ್ನಾಗಿ ಮಾತಾಡ್ರು.
ಹೌದು
ಯಾಕಂತ ಕೇಳಿದ್ರೆ ಶಾಂತ ಕುತ್ರ ದೇಶ ಉಳಿದಿಲ್ಲ.
ಹೌದು
ಗಡಿ ಭಾಗದೊಳಗೆ ಸೈನಿಕ ಗನ್ ಹಿಡ್ಕೊಂಡ ಎದುರಾಳಿಗಳಿಗೆ ಕ್ರಾಂತಿ ಮಾಡಿದ್ರನ ನಾವು ನೀವೆಲ್ಲ ಭಾರತ ದೇಶದಾಗ ಶಾಂತ ಕೊಂಡಾಗ ಸಾಧ್ಯದ. ಹಾ, ಅದಕ್ಕೆ ಕ್ರಾಂತಿ ಬಗ್ಗೆ ಬಹಳ ಸುಂದರವಾಗಿ ಮಾತಾಡಿದಿ ನಮ್ಮ ಅಫ್ಜಲ್ಪುರ್ ಪುಂಡ್ಲಿಕನ್ನಾಗ ಧನ್ಯವಾದಗಳು. ಇನ್ನು ಶಾಂತದಿಂದ ಏನಾಗ್ಯದ, ಆ ಮಹಾತ್ಮ ಗಾಂಧೀಜಿ ಇದ್ರಾಗ ಕೊಡ್ಬೇಕಂತ ನಾ ಹೇಳೋದಿಲ್ಲ.
ಹೌದು
ಉದಾಹರಣೆ ಸಾಕಷ್ಟು ಅದಾವ. ಶಾಂತಿಯ ಬಗ್ಗೆ ಎಷ್ಟು ಬೇಕೋ ಅಷ್ಟದಾವ. ಅವುಗಳನ್ನು ತಂಗಿನಿ ಈ ಸರಿ ಸತ್ಯ ಶಾಂತಿ ಅಹಿಂಸೆದಿಂದ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕತ್ತೆ ಅಂತೇಳಿ ಮಹಾತ್ಮ ಗಾಂಧೀಜಿ ಜಗ ಎಲ್ಲ ಸುತ್ತಿ ಸಾರ್ತದ. ಅಂತ ಶಾಂತಿ ಬಗ್ಗೆ ಹಲವಾರು ಮಂದಿ ಶಾಂತದಿಂದ ಏನೆಲ್ಲ ಆಗ್ಯಾರ. ಪಂಚನದಿಗಳ ಬೀಡು ವಿಜಾಪುರ, ವಿಜಾಪುರದೊಳಗೆ ಶಾಂತಿಯ ಸಂಕೇತ ಯಾರಂತ ಕೇಳಿದ್ರೆ ಹೇಳ್ತಾಳ ಆಕಿ ಈ ಸರಿ, ನಾ ಹೇಳೋದು ಬೇಡ ಎಲ್ಲ ಅವುಗಳನ್ನು ಒಂದು ಇವ ತಾನು ನೋಡಿ ಎಲ್ಲ ಹೇಳ್ಕೊಟ್ಟಿರ್ತಾನೆ. ಇಲ್ಲ, ಇನ್ನೂ ಸಾವಿರಾರು ಉದಾಹರಣೆಗಳದಾವ.
ಹೌದು
ಶಾಂತಿಯ ಬಗ್ಗೆ ಮಾತನಾಡಕ್ ಕೂತ್ರ ಸಾವಿರಾರು ಉದಾಹರಣೆಗಳದಾವು, ಕ್ರಾಂತಿ ಬಗ್ಗೆ ಮಾತಾಡಕ್ ಕೂತ್ರು ಸಾವಿರಾರು ಉದಾಹರಣೆಗಳದಾವು. ಮುಂದಿನ ಸಂಧಿಗೆ ಆ ಕ್ರಾಂತಿಯ ಬಗ್ಗೆ ರಾಷ್ಟ್ರೀಯ ನಾಯಕರು ಯಾರ್ಯಾರು ಕ್ರಾಂತಿ ಮಾಡ್ಯಾರ ಈ ದೇಶಕ್ಕಾಗಿ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ನಮ್ಮ ಅಫ್ಜಲ್ಪುರ ಪುಂಡ್ಲಿಕನ ಮುಂದಿನ ಸಂಧಿಗೆ ಮಾತಾಡಿ ತಂಗಿಗೆ ಏನು ಮಾಡ್ತಾನಂದ್ರೆ ಚಾನ್ಸ್ ಕೊಡ್ತಾನ.
ಹೌದಾ? ಹೌದಾ? ಹೌದು, ಭೀಮಾ ತಿಟ್ಟ ಹುಲಿ.
ಬರೇ ಕ್ರಾಂತಿ ಮಾಡ್ರೆ ಆಗೋದಿಲ್ಲ, ಕ್ರಾಂತಿ ಮಾಡ್ರೆ ಆಗೋದಿಲ್ಲ, ಶಾಂತಿ ಮಾಡ್ರೆ ಏನೇನಾಗೈತೆ ಅಂತಕ್ಕಂಥ ಉದಾಹರಣೆಗಳನ್ನು ನಿಮ್ಮ ಸಂದಿನೊಳಗೆ ನೀವು ಕೊಡ್ಬೇಕು.
ಹೌದು
ಯಾಕಂದ್ರೆ ಕೈಲಾಸದೊಳಗೆ 7 ಯುಗಾಂತರ ಕಾಲ ಕ್ರಾಂತಿ ಮಾಡಿಲ್ಲ ಯೋಗಿನಾದ ಅಮೋಘ ಸಿದ್ಧ.
ಶಾಂತ ರೀತಿಯಿಂದ ಗುರುವಿನ ಸೇವಾ ಮಾಡಿ ಗುರಿನ ಒಲಿಸಿಕೊಂಡು ಮಳಿಕಿಲಿ ಬೆಳಕಿಲ್ಲ ಬಡವರಿಗೆ ಭಾಗ್ಯ ಬಂಜಿಗೆ ತೊಟ್ಟಿಲ್ಲ ಮುಂದೆ ನಂದು ಹಿಂದೆ ತಂದಿನ ಕರ್ಕೊಂಡು ಬಂದಾನ. ಅಲ್ಲಿ ಕ್ರಾಂತಿ ಆಗಿಲ್ಲ. ನೀವೇನು ಹಾಡಿರ್ಲ, ಬೀರದೇವರ ಕ್ರಾಂತಿನ ಮಾಡ್ಯಾನ. ಬೀರದೇವ್ರು ಏನು ಮಾಡ್ಯಾನ? ಕ್ರಾಂತಿನ ಮಾಡ್ಯಾನ. ದುಷ್ಟನ ಸಂಹಾರ ಮಾಡ್ಬೇಕಾದ್ರೆ ನಾವು ಕ್ರಾಂತಿನ ಮಾಡ್ಬೇಕು. ಆ ಕ್ರಾಂತಿ ವಿಷಯವನ್ನು ನೀವು ಹಾಡಿದಿರಿ. ಇನ್ನು ಶಾಂತಿ ವಿಷಯ ಬಗ್ಗೆ ಹಾಡಿ ವರ್ಜಿಗೆ ವರ್ಜ ಕೊಟ್ಟು ಜನ ಈಗೇನು ಕೂತೈತಿ ಇಷ್ಟ ಎದ್ದು ಹೋಗಲ್ದ ಹಾಗೆ ಜನರನ್ನು ರಂಜಿಸ್ಬೇಕು. ಹಾಡಿನೊಳಗೆ ನೀವೇನು ಹಾಡ್ತೀರಿ ಹಾಡ್ರಿ. ಈಗ ನೋಡ್ರಿ, ಯಾರಂತ ಕೇಳಿದ್ರೆ ನಮ್ಮ ಈ ಕಡೆ ಕೈತಾಳ ಬಾರಿಸ್ತಕ್ಕಂಥ ಕಲಾವಿದರು ಭಾಳ ಸುಂದರವಾಗಿ, ಯಾಕಂತ ಕೇಳಿದ್ರೆ ಗೋಕಾಕ ತಾಲೂಕದಾಗ ದತ್ತಿ ಕುಣಿತ ಹುಟ್ಟ್ಯದ ನಿಂಗಣ್ಣ ಸಣ್ಣ ಕೆತ್ತಿ ಗೋಕಾಕದವರು ಬಹುಶಃ ದೆಹಲಿ ಒಳಗೆ ಹೋಗಿ ದತ್ತಿ ಕುಣಿತ ಕುಣಿದು ಬಂದಾರ.
ಹೌದು ಹೌದು
ಹಿಂಗಾನಿಲ್ಲಗ ಮುಂಗಾನಿಲ್ಲಗ ಅಂತ ನಾವು ಕರಿತೀವಿ. ಅದನ್ನ ಇಲ್ಲಿದ ಈ ಭಾಗದ ಎಲ್ಲಿ ಹೋಗೈತಾರೆ, ವಿಜಾಪುರಕ್ಕೆ ಹೋಗ್ಯದ. ವಿಜಾಪುರ ಅಂದ್ರ ಕಲಾವಿದ್ರ ಊರು. ಅವ್ರ ಹಾಡ ಹಾಡ್ಲಿಕ್ಕೆ ತಾಳ್ಮೆಟ್ನಾಳಗ ಶ್ರೇಷ್ಠ. ಅದ್ರ ಲಗ ಹೊಡಿ ಕಲೆ ಎಲ್ಲಿ ಅಂದ್ರೆ ಅದು ಗೋಕಾಕ ತಾಲೂಕು ನಿಮ್ಮದು. ನಿಮ್ಮ ಕಲೆಯನ್ನು ಅವರು ಭಾಳ ಉತ್ತಮ ರೀತಿಯಿಂದ ಅಳವಡಿಸಿಕೊಂಡಿದ್ದಾರೆ. ಇಬ್ಬರು ಹುಡುಗರು ಎರಡೂ ಕೈ ಊರ್ಲಾರ್ದ ಲಗ ಹೊಡಿತಾರೆ ಸರ್. ಒಬ್ಬ ಬಾಗೋಡಿಸಿದ್ದ ದೇವ್ರ ಹೆಸರು ಇಟ್ಟಾರ ಅವಾಗ. ಇನ್ನೊಬ್ಬ ಯಾರಂದ್ರ ಅರಮನೆ ಆಲಕನೂರ್ ಅಂತ ಕರಿತೀವಿ. ಆ ಅರಮನೆ ಆಲಕನೂರದ ಕರ್ಸಿದ್ದನ ಹೆಸರು ಇಟ್ಟಾರ.
ಹೌದಾ?
ತಮ್ಮ ನಿಮಗೆ ಹೊಡಿಯತ್ ನಾ ಹೇಳೋದಿಲ್ಲ, ನಿಮಗೆ ಬಂದ್ರ ಹೊಡೀರಿ, ಮತ್ತು ಅವ್ರು ಹೊಡೆದಾರತ್ ನೀವು ಹೊಡೆದಿರಿ.
ಹಲೋ.
ಯಾಕಂತ ಕೇಳಿದ್ರ ಸಿನಿಮಾದೊಳಗ ಫೈಟಿಂಗ್ ಆಡ್ತಾರ, ಸಿನಿಮಾದೊಳಗೆ ಫೈಟಿಂಗ್ ಆಡ್ತಾರ, ಹ್ಯಾಂಗ ಆಡ್ತಾರೋ ಗೊತ್ತಿಲ್ಲ.
ಏ ಹುಲಿವಾಗ ಹಚ್ಚಿದಾವು.
ಈಗ ನಮ್ಮ ಅಫ್ಜಲ್ಪುರ ಪುಂಡ್ಲಿಕ್ಕೆ ಸಡ್ಡು ಹೊಡೆದ, ಪೆಟ್ಟು ಹತ್ತಿರಬಾರ್ದು, ಮಂದಿಗೆ ಸಡ್ಡು ಹೊಡೆದಂಗೆ ಕಾಣಿರ್ಬೇಕು.
ಹೌದಾ?
ಇದು ಕಲಾರಿ ಒಂದಿದು ನೋಡ್ರಿ.
ಹೌದು
ಅಫ್ಜಲ್ಪುರ ಪುಂಡ್ಲಿಕ್ಕೆ ಸಡ್ಡು ಹೊಡೆದ ಆ ಯೂಟ್ಯೂಬ್ದಾಗ ನೋಡ್ಬೇಕು ನಾಳೆ, ಇವ್ ನಾವು ಏನು ಹೊಡೆದಾನ ಓಸಿಟ್ಲೆ ಅನ್ಬೇಕು.
ಹೌದು
ಎಲ್ಲಿ ಪೆಟ್ಟು ಹತ್ತಿರಬಾರ್ದು, ಮಂದಿಗೆ ಕಾಣಿರ್ಬೇಕು. ಬರೀ ಕಲಾತಿಪ್ಪ ನಿಂದೊಳೆ ಅಫ್ಜಲ್ಪುರ ಪುಂಡ್ಲಿಕ್ಕ.
ಹೌದು.
ನಾನು ಕಲ್ತೇವು ಮರ, ಭಾಳ ಅದ್ಭುತ ಕಲೆ. ಏ ಆ ಕಲೆಗೆ ಒಂದು ಚಪ್ಪಾಳೆ ತಟ್ರಿಪ್ಪ, ಚಪ್ಪಾಳೆ ತಟ್ರಿಪ್ಪ ಅಫ್ಜಲ್ಪುರ ಪುಂಡ್ಲಿಕ್ಕೆ.
ಅದು ಚಪ್ಪ ತಟ್ಟದ ಗುರುವಾರ.
ಇಟ್ಟು ಇಟ್ಟು ಚಂದ ಹೊಡೆದ ನಾ ಅಲ್ಲಿ ನೋಡಿದ್ನ ಹೋಗಿ, ವಿಡಿಯೋ ಆಗೈತಿ ವಿಡಿಯೋ, ಕರೆ ಕರೆನ ಜೋರ್ಲೆ ಹೊಡೆದ ಅನ್ಬೇಕು, ಎಲ್ಲಿ ಪೆಟ್ಟು ಹತ್ತಿಲ್ಲ ಅದು ಹಂಗೆ ಹೊಡೆದ್ ಸರ್.
ಹೌದಾ? ಹೌದು.
ಅಂದ್ರೆ ಆ್ಯಕ್ಟಿಂಗ್ ಮಾಡ್ಬೇಕು, ಹೆಂಗೆ ಮಾಡ್ಬೇಕಂತ ಕೇಳಿದ್ರೆ ಮತ್ತೊಬ್ಬರಿಗೆ ಕರೆ ಕಂಡಿರ್ಬೇಕು, ತಮಗೆ ಪೆಟ್ಟು ಹತ್ತಿರಬಾರ್ದು, ಜನರನ್ನ ಕುಣಿಸಿರ್ಬೇಕು, ನಗಸಿರ್ಬೇಕು. ಹೆಂಗ್ರಿ ದೇವರೇಶ್ವರ
ಈಗ ನೋಡ ಹಸಿರು ಬೇಕ.
ಅಂತ ಕಲೆ ನಮ್ಮ ಬಾಗೋಡಿ ಸಿದ್ಧ ದೇವರ ಮಾಳಿಂಗರಾಯ ಬೀರ್ ದೇವ್ರು ನಿಮಗೆ ಕೊಟ್ಟಾನ. ಈ ಕಲೆ ಹಂಗ ಮುಂದುವರ್ಸ್ಕೊಂಡು ಮುಂದಿನ ಸಂದಿಗೆ ಪುಂಡ್ಲಿಕನ ಶಾಂತಕ್ಕ ಏನೇನು ಹಾಡ್ತಾಳೆ, ಏನೇನು ಮಾತಾಡ್ತಾಳೆ, ಯಾನೂ ಕಸರು ಉಳಿಂಗಿಲ್ಲ. ಇವತ್ತು ಉದ್ರಿ ಕಾಯಿಂಗಿಲ್ಲ, ತಂಗಿ ಅಕ್ಕ ಅನ್ನೋದು ಮುಂಜಾನೆ ನೋಡೋಣ.
ಹೌದು
ಅದನ್ನು ವಿಷಯಕ್ಕೆ ವಿಷಯ ಏನಾಗ್ಬೇಕಂದ್ರೆ ಕೇಳ್ರಿ, ಇವತ್ತು ಬಡ್ದಾಡ್ಬೇಕು. ಹೆಂಗಯ್ಯವ್ವ ಬರಬರಿತಿಲ್ಲ.
ಹೌದು
ನಮ್ಮವ್ವ ಮುಂದೆ ಕಾಲು ಮಾಡಿ ಕೂತಾಳಾಕಿ, ಇವ್ರಿಗೆ ಉದ್ಧಾರ ಆಗಲಿ, ಇವ್ರಿಗೆ ಆಶೀರ್ವಾದ ಆಗಲಿ ಅಂತ ಹೇಳಿ ಕುಂಡೆವ.
ಹೌದು. ಗತ್ತರಿಗೆ ಭಾಗ ಮಾಡ.
ಆಕೆ ಯಾಕೆ ಕೂತಾಳಂದ್ರೆ ಆಕಿಗೆ ಗೊತ್ತ, ಮೊಳಕಾಲು ನೋವು ಅದಾವ, ಅದಕ್ಕೆ ಉದ್ದಕ್ಕೆ ಕಾಲು ಮಾಡಿ ಕೂತಾಳಾಕಿ.
ಹೌದು.
ಇರ್ಲಿ ವಾಣಿ ಹಂಗ ಕುಂಡೆವ. ಹಾಂ, ಗೊತ್ತಿರೋ ತಕ್ಕ ಕೂತು ಕೇಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಓಕೆ.